News 24 ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಖಾಲಿ ಚೆಂಬು ಹಿಡಿದು ಪ್ರಚಾರ ಮಾಡುತ್ತಿರುವ ಕಾಂಗ್ರೆಸ್ ಕಾರ್ಯಕರ್ತರು. ಬಳ್ಳಾರಿ ನಗರದ ಕೌಲ್ ಬಜಾರ್ ಪ್ರದೇಶದಲ್ಲಿ ಕಾಂಗ್ರೆಸ್ ಮುಖಂಡರಾದ ಸತೀಶ್ ಚಕ್ರವರ್ತಿ ಅವರ ನೇತೃತ್ವದಲ್ಲಿ ಜಂಡಾ ಜಿಲಾನ್ ಅವರ ಅಧ್ಯಕ್ಷತೆಯಲ್ಲಿ ಲೋಕಸಭೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಇ ತುಕಾರಾಂ ಪರ ಮತ ಪ್ರಚಾರ ನಡೆಸಿ, ಬಿಜೆಪಿ ಪಕ್ಷ ನಮ್ಮ ಕರ್ನಾಟಕಕ್ಕೆ ಖಾಲಿ ಚೆಂಬು ಕೊಟ್ಟಿದ್ದೆ, ಅದಕ್ಕೆ ನಾವೆಲ್ಲ ಸೇರಿ ಖಾಲಿ ಚೆಂಬು ಪ್ರದರ್ಶನ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ತನ್ನು, ಮೆಹಬೂಬ್, ಅನ್ಸರ್, ತೌಸಿಫ್, ಸರ್ಮಾಸ್, ಇಲಿಯಾಸ್, ನಾಜೀರ್, ರಫೀಕ್ ಸೇರಿದಂತೆ ಹಲವಾರು ಕಾರ್ಯಕರ್ತರು ಹಾಜರಿದ್ದರು.
ಅಂತೇಳಿ ನಾನು ಕಾಂಗ್ರೆಸ್ಸಿನ ಒಬ್ಬ ಕಾರ್ಯಕರ್ತ. ಈ ದೇಶ 10 ವರ್ಷಗಳಿಂದ ದಿವಾಳಿತನ ಮಾಡಿ ಈ ದೇಶದ ಎಲ್ಲ ರಾಜ್ಯಗಳಿಗೆ ಒಂದೊಂದು ಚೆಂಬು ಕೊಟ್ಬಿಟ್ಟಿದ್ದಾರೆ ಪ್ರಧಾನಮಂತ್ರಿಗಳು. ಯಾಕಂದ್ರೆ ದೇಶ ಅಖಂಡತೆ ಎಲ್ಲ ಇಡೀ ದೇಶದಲ್ಲಿರುವಂಥ ಎಲ್ಲ ಜಾತಿ ಜನಾಂಗನಿಗೆ ಸಮಾನತೆ ಕೊಟ್ಟಿರುವಂಥ ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಪ್ರಧಾನಿ ಈ ದೇಶದ ಸಂವಿಧಾನವನ್ನು ಮುರಿಲಿಕ್ಕೆ ಮತ್ತು ಸುಡಲಿಕ್ಕೆ ಪ್ರೋತ್ಸಾಹ ಕೊಡುವಂಥ ಇಂಥ ಪ್ರಧಾನಿಗೆ ಇದು ಕೊನೆಯ ಅವಕಾಶ.
ನಾವು ಇದು ಚಂಬು ತಗೊಂಡು ಯಾಕೆ ತಿರುಗಾಡ್ತೇವೆ ಅಂದ್ರೆ, ಎಲ್ಲ ಮೋದಿ ಎಲ್ಲ ದೇಶಕ್ಕೆ ಚಂಬು ಕೊಟ್ಬಿಟ್ಟಿದ್ದಾರೆ. ಏನನ್ನ ಮಾಡ್ತೀನಿ, 100 ಸ್ಮಾರ್ಟ್ ಸಿಟಿ ಕೊಡ್ತೇನೆ ಅಂತ ಹೇಳಿದ್ರು, ಅದು ಕೂಡ ಕೊಟ್ಟಿಲ್ಲ, ಅದು ಕೂಡ ಚಂಬು ಕೊಟ್ಬಿಟ್ರ. ಹೆಸರು ಜಿಲಾನ, ಕಾಂಗ್ರೆಸ್ ಕಾರ್ಯಕರ್ತ ನಾನು. ಇವಾಗ ಬಿಜೆಪಿ ಅವರು ಎಲ್ಲರ ಕೈಯಾಗ ಚಂಬು ಕೊಟ್ಬಿಟ್ಟಿದ್ದಾರೆ, ದೇಶ ದಿವಾಳಿ ಮಾಡಿಬಿಟ್ಟಾರೆ ಅವರು. ಅದಕ್ಕೋಸ್ಕರ ನಾವು ಓಣಿ ಓಣಿಗೆ ಚಂಬು ತಗೊಂಡು ಪ್ರಚಾರ ಮಾಡ್ತಾ ಇದ್ದೀವಿ. ಈ ದೇಶ ಉಳಿಬೇಕಂದ್ರೆ ಬಿಜೆಪಿ ಅವರು ತಳಿಬೇಕು, ಹೋಗ್ಬೇಕು. ದೇಶದಲ್ಲಿ ಸಂವಿಧಾನ ಉಳಿಬೇಕಂದ್ರೆ ಬಿಜೆಪಿನಲ್ಲಿ ಹೋಗ್ಬೇಕು, ಬಿಜೆಪಿ ದಿವಾಳಿ ಆಗಿ ಹೋಗ್ಬೇಕು. ಕಾಂಗ್ರೆಸ್ ಪಾರ್ಟಿ ವಿನ್ ಆದರೆ ಎಲ್ಲ ಬಡವರಿಗೆ ಎಲ್ಲರಿಗೆ ಒಳ್ಳೇದಾಗ್ತತೆ. ಎಲ್ಲರೂ ಮಾಡಿ ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ಕಾಂಗ್ರೆಸ್ಗೆ ಮಾಡಿ, ಕಾಂಗ್ರೆಸ್ ಸಪೋರ್ಟ್ ಮಾಡ್ರಿ. ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ಗೆ ಹಾಕ್ರಿ, ಒಂದು ಕಾಂಗ್ರೆಸ್ಗೆ ಮತ ಹಾಕ್ರಿ. ದಯವಿಟ್ಟು ಎಲ್ಲ ಹಾಕಿರಿ, ಹಾಕಿಸ್ರಿ.